ಈಗ ಎಲ್ಲ ಕಡೆ ಯೂಟ್ಯೂಬಲ್ಲಿ ಇರ್ಬೋದು, ಪ್ರತಿಯೊಂದು ಕಡೆ ಶ್ರೀ ಸ್ಟಾರ್ gold ಕಂಪನಿದೆ ಸದ್ದು. ಒಂದು ಚಿನ್ನ ಬಾಡಿಗೆಗೆ ಸಿಕ್ಕತ್ತೆ ಅಂತ ಕೇಳಿದ್ವಿ, ಇನ್ನೊಂದು ಆನ್ಲೈನ್, ಇವತ್ತಿನ ಆನ್ಲೈನ್ ಬೆಲೆ ಏನಿದೆ ಅದೇ ಬೆಲೆಗೆ ಚಿನ್ನನ ನೀವು ಕೊಂಡ್ಕೊಳ್ತಾ ಇದ್ದೀರಾ, ಇದು ಬೆಸ್ಟ್ ಪ್ರೈಸ್ ಅಂತ ಅನ್ನಿಸ್ತು. ಸೊ ಯಾಕೆ ಈ ಥರದ ನಿರ್ಧಾರ ಮಾಡಿದ್ರಿ, ಇದು ಹಿಂದಿನ ರಹಸ್ಯ ಏನು ತಿಳಿಸ್ಕೊಡಿ.
ಮೇಡಮ್, ಇವತ್ತು ಎಲ್ಲ ಕಡೆ ರೆಂಟ್ ಅನ್ನೋದು ಒಂದು ಹೊಸದಾಗಿ ನಮ್ಮ ಕಂಪ್ನಿ ಮಾತ್ರ ಶುರು ಮಾಡಿರೋದು. ಈ ರೆಂಟ್ ಏನು ಅಂದರೆ, we rent gold and we release the pledged gold and rent your gold, rent at one day. ಇವತ್ತು ತುಂಬ ಜನ ಮದುವೆಗೆ ಹೋಗಲ್ಲ, ಫಂಕ್ಷನ್ಸ್ ಹೋಗಲ್ಲ, ಮುಂಜಿಗೆ ಹೋಗಲ್ಲ, ನಾಮಕರಣಕ್ಕೆ ಹೋಗಲ್ಲ. ಯಾಕೆ ಅಂದರೆ ನಾವು ಹೋಗ್ತೀವಿ, ಗಂಡಸರಾಗಿ ಚೈನ್ ಇಲ್ಲ, ಬ್ರಾಸ್ಲೆಟ್ ಇಲ್ಲ ಅಂದರೆ ನಾವು ಹೋಗ್ತೀವಿ, ಬಟ್ ನಮ್ಮ ಹೆಂಗಸರು ಬರೋದಿಲ್ಲ. ಯಾಕೆಂದರೆ ಎಲ್ಲ ಹೋಗಿ ಅಡ ಇಟ್ಬಿಟ್ಟಿದ್ಯಾ, ಎಲ್ಲ ಹೋಗಿ ಮಾರ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಇದಕ್ಕೋಸ್ಕರ ತುಂಬ ಜಗಳ ಆಗುತ್ತೆ.
ಹೌದು.
ನಮ್ಮ ಕಡೆಯವ್ರ ಮದುವೆ, ನನ್ಗೆ ಹೋಗೋಕ್ಕಾಗೋದಿಲ್ಲ, ಹೆಂಗೆ ಹೋಗೋದು, ಹಿಂಗೆ ಹೋಗೋಕ್ಕಾಗತ್ತಾ, ಎಲ್ಲ ಹೋಗಿ ಎತ್ಕೊಂಡು ಹೋಗಿ ಮಾರ್ಬಿಟ್ಟಿದ್ಯಾ, ಅಡ ಇಟ್ಬಿಟ್ಟಿದ್ಯಾ ಅಂತ. ನಾವೇನು ಮಾಡ್ತೀವಿ, ನಾವು ಇದಕ್ಕೆ ಈ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಕಂಡುಹಿಡ್ದಿದ್ದೀವಿ. ಅವ್ರಿಗೆ ಇವತ್ತು ಒಂದು ದಿವಸದ ಮದುವೆ ಇರುತ್ತೆ, ಇವತ್ತು ರಾತ್ರಿ ರಿಸೆಪ್ಷನ್ ಇರುತ್ತೆ, ನಾಳೆ ಬೆಳಿಗ್ಗೆ ಮುಹೂರ್ತ ಇರುತ್ತೆ. ನಾವೇನು ಮಾಡ್ತೀವಿ, ಅವ್ರ ಗೋಲ್ಡ್ನೇ ಅವರೆಲ್ಲಾದ್ರೂ ಅಡ ಇಟ್ಟಿರ್ತಾರೆ, ಅಂದರೆ ಎನಿ NBFCಸು ಸೇಟು ಎಲ್ಲಾದರೂ ಅಡ ಇಟ್ಟಿರ್ತಾರೆ, ಪಾನ್ ಬ್ರೋಕರ್ಸರ್ ಅಡ ಇಟ್ಟಿರ್ತಾರೆ.
ಓಕೆ.
ಅವಾಗ ನಾವೇನು ಮಾಡ್ತೀವಿ, ನಾವೇ ದುಡ್ಡು ಕೊಟ್ಟು ಬಿಡಿಸಿ ಅದನ್ನು ನಾವು ಅವ್ರ ಮನೆಯಲ್ಲೇ gold ಕೊಡ್ತೀವಿ. ಅವರು ಇವತ್ತು ರಾತ್ರಿ ರಿಸೆಪ್ಷನು, ನಾಳೆ ಬೆಳಿಗ್ಗೆ ಮುಹೂರ್ತ ಮುಗಿಸ್ಕೊಂಡು ಮತ್ತೆ ಅಲ್ಲೇ ಅಡ ಇಟ್ಟೆ ನಮ್ಮ ದುಡ್ಡನ್ನ ನಾವು ವಾಪಸ್ ಕೊಡ್ಬೋದು.
ಅವ್ರದ್ದೇ ಚಿನ್ನ ನೀವು ಬಿಡಿಸ್ಬಿಟ್ಟು ಅವರಿಗೆ ಬಾಡಿಗೆ ಕೊಡ್ತೀರಾ, ಮತ್ತೆ ಅಡ ಇಟ್ಬಿಟ್ಟು ನಿಮ್ಗೆ ಹಣ ಕೊಡ್ಬೋದು.
ಅವ್ರದ್ದೇ ಚಿನ್ನನ ಕೊಡ್ತೀವಿ, ನಮ್ಮ ದುಡ್ಡನ್ನ ನಮ್ಗೆ ವಾಪಸ್ ಕೊಡೋದು.
ನಿಜವಾಗ್ಲೂ ಈ ಥರದ್ ಒಂದು ಯೋಚನೆ ಅನ್ನುವಂಥದ್ದು ಹೇಗೆ ಬಂತು ನಿಮಗೆ ನನಗೆ ಅರ್ಥ ಆಗ್ತಿಲ್ಲ. ಬಟ್ ಈ ಥರ ಒಂದು ಒಳ್ಳೆ ಅಡ್ವಾಂಟೇಜನ್ನು ತಾವೆಲ್ಲರೂ ಕೂಡ ಬಳಸ್ಕೊಳ್ಬೇಕು ಅಂತ ಹೇಳ್ತೀನಿ ಸರ್. ಇನ್ನೊಂದು, ಇವತ್ತಿನ ಆನ್ಲೈನ್ ಬೆಲೆಗೆ ಮಾರ್ತಾ ಇದ್ದೀರಾ ಅಂತ ಸಾಕಷ್ಟು ವೈರಲ್ ಆಗ್ತಾ ಇದೆ ತಮ್ಮ ವಿಡಿಯೋಸ್ ಎಲ್ಲ. ಹೇಗೆ ಸರ್ ಅದು ಇವತ್ತಿನ ಆನ್ಲೈನ್ ಬೆಲೆಗೆ ಮಾರ್ತಾ ಇರೋದು ಅಂತ ಹೇಳಿ? ಯಾಕಂದರೆ ತುಂಬ ಜನ ಏನು ಅನ್ಕೊಳ್ತೀವಿ, ನಮ್ಗೆ ಗೊತ್ತಿರೋರ ಹತ್ರ ಹೋಗಿ ನಾವು ಒಡವೆ ಇಟ್ಬಿಟ್ರೆ ನಮಗೆ ಚೆನ್ನಾಗೆ ಕ್ಯಾಲ್ಕುಲೇಟ್ ಮಾಡಿ ಒಂದು ಸ್ವಲ್ಪ 5,000 10,000 ಜಾಸ್ತಿ ಕೊಡ್ತಾರೆ ಅಂತ. ಅಲ್ಲಿ ಯಾವ ಥರ ನಮಗೆ ತೊಂದರೆ ಆಗುತ್ತೆ, ಇಲ್ಲಿ ಬಂದರೆ ಏನು ಬೆಸ್ಟ್ ಅಡ್ವಾಂಟೇಜ್ ಅಂತೀರಾ?
ಮೇಡಮ್, ಇವತ್ತೆಲ್ಲರಿಗೂ ಆನ್ಲೈನ್, ಎಲ್ಲರೂ ಆನ್ಲೈನಲ್ಲಿ ಇದ್ದಾರೆ, ಎಲ್ಲರ ಹತ್ರನೂ ಹ್ಯಾಂಡ್ಸೆಟ್ಸ್ ಇದೆ, ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ಸ್ ಇದೆ. ಎಲ್ಲರಿಗೂ ಇವತ್ತು online today's Google rate, today's online price, today's gold rate ಅಂತ ಹೊಡೆದ್ರೆ ಇವತ್ತು ಗೂಗಲಲ್ಲಿ ಎಲ್ಲರಿಗೂ ಆ ರೇಟ್ ಬಂದ್ಬಿಡುತ್ತೆ. ಅದ್ರಲ್ಲಿ ಡಿಫ್ರೆನ್ಷಿಯೇಟ್ ಇರುತ್ತೆ, 24 ಕ್ಯಾರೆಟ್, 22 ಕ್ಯಾರೆಟ್. ಆ ಡಿಫ್ರೆನ್ಷಿಯೇಟ್ ಕ್ಯಾರೆಟ್ನ ನೋಡಿ ನಮ್ಮ ಹತ್ರ ಗ್ರಾಹಕರು ಬರ್ತಾರೆ. ನಾವು ಇವತ್ತು ಏನು ಡಿಸ್ಪ್ಲೇ ರೇಟ್, ಏನು ಡಿಸ್ಪ್ಲೇ ರೇಟ್ ಇದೆ ಆ ರೇಟಲ್ಲೇ ಕೊಟ್ಟು ನಾವು ಕೊಂಡ್ಕೊತೀವಿ. ಅದು ಆನ್ಲೈನ್ ಪ್ರೈಸ್.
ಓಕೆ, ಇವತ್ತಿನ ಆನ್ಲೈನ್ ಪ್ರೈಸ್ಗೆ ನಿಮ್ಮ ಚಿನ್ನವನ್ನು ತೆಗೆದುಕೊಳ್ತಾ ಇದ್ದಾರೆ. ಇಲ್ಲಿ ಆಲ್ರೆಡಿ ನೋಡ್ತಾ ಇರ್ಬೋದು ನೀವು, ತುಂಬ ಜನ gold ಸೇಲ್ ಮಾಡೋದಕ್ಕೆ ಬಂದಿದ್ದಾರೆ. This is the live example ಅಂತಲೇ ಹೇಳ್ಬೋದು. ಸೊ ಬೆಸ್ಟ್ gold ಬೈಯರ್ ಅಂತ ಹೇಳಿದ್ರೆ Sri Star Gold Company ಅಂತಲೇ ಹೇಳ್ಬೋದು. ಸರ್, ಸಾಕಷ್ಟು ಕುತೂಹಲ ಇದೆ ಸರ್, ಒಂದ್ಸಲ ನಾನು ಚಿನ್ನ ಮಾರ್ಬಿಟ್ರೆ ನಂಗೆ ಮತ್ತೆ ಮಾಡ್ಸೋಕೆ ಆಗೋದೇ ಇಲ್ಲ ಅಂತ. ಬೇಕು ಅಂತಲೇ ಈ ಥರದ್ದೊಂದು ಸಮಸ್ಯೆಗೆ ಸಿಕ್ಕಾಕೊಳ್ತಾರ. ನೀವೇನ್ ಸಜೆಸ್ಟ್ ಮಾಡ್ತೀರಾ ಸರ್? ಅಡ ಇಡ್ಬೇಕಾ ಅಥವಾ ಒಂದ್ಸಲ ಮಾರ್ಬಿಡೋದು ಒಳ್ಳೇದಾ?
ಸರ್, ನಾನು ಹೇಳೋದೇನು ಅಂದರೆ, pledging gold is injurious to wealth. ಅಡ ಇಡೋದು ನಿಮ್ಮ ಒಂದು ವೆಲ್ತ್ಗೆ ಇಂಜೂರಿಯಸ್. ಯಾಕೆ gold ಜನ ತೊಗೊತಾರೆ ಅಂದರೆ ಎರಡೇ ವಿಷಯಕ್ಕೆ. ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ, ಒಂದು ಎಮರ್ಜೆನ್ಸಿ ಪರ್ಪಸ್ಗೆ. ಎಮರ್ಜೆನ್ಸಿ ಪರ್ಪಸ್ಗೆ ಇವಾಗ ಎತ್ಕೊಂಡು ಹೋಗಿ ಅಡ ಇಟ್ಬಿಡ್ತಾರೆ, ಓಕೆನಾ? ಎಮರ್ಜೆನ್ಸಿ ಪರ್ಪಸ್ ಅಂದರೆ ಅಡ್ಮಿಷನ್ಸ್ ಆಗಿರ್ಬೋದು, ಮತ್ತು ಅವ್ರದ್ದು ಆಕ್ಸಿಡೆಂಟ್ಸ್, ಎನಿ ಮೆಡಿಕಲ್ಸ್ ಎಮರ್ಜೆನ್ಸೀಸ್ ಇರ್ಬೋದು. ಈ ಅರ್ಜೆಂಟಿಗೆ ಏನು ಮಾಡ್ತಾರೆ, ಹೋಗಿ ಅಡ ಇಟ್ಬಿಡ್ತಾರೆ. ಎರಡನೇ ವಿಷಯಕ್ಕೆ ಬಂದಾಗ, ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ಬಂದಾಗ ಅವ್ರ ಗೋಲ್ಡ್ಗೆ ಅವರೇ ಬಡ್ಡಿ ಕಟ್ತಾ ಇರ್ತಾರೆ.
ಹ್ಮ್ ಹ್ಮ್
ಇವಾಗ gold ಹೆಂಗೆ ತೊಗೊತೀವಿ? ಕಾಸು ಕೊಟ್ಟು ತೊಗೊತೀವಿ. ಅದೇ ಥರ ಕಾಸು it's equivalent of money. ಅದು ನೀವು ಅದನ್ನು ಅಡ ಇಟ್ಟು ಅದ್ರ ಮೇಲೆ ಬಡ್ಡಿ ಕಟ್ಕೊಂಡು ಹೋಗ್ತೀನಿ ಅಂದರೆ it is a injurious to your wealth.
ಹ್ಮ್
ದುಡ್ಡು ಬಡ್ಡಿ ಮತ್ತೆ ವಾಪಸ್ ಬರಲ್ಲ. ಅದೇ ಬಡ್ಡಿ ದುಡ್ಡನ್ನ ನಮ್ಮ ಹತ್ರ ಚೀಟಿಯಾಗಿ ಕನ್ವರ್ಟ್ ಮಾಡಿ ಕಟ್ಟಿ ನೀವು 11 ಮಂತ್ಸ್ ಕಟ್ಬೋದು. ಆ 11 ಮಂತ್ಸಲ್ಲಿ ನೀವು 12th month ನಾವೇ ಹಾಕಿ ನಿಮಗೆ ಮೇಕಿಂಗ್ ಇಲ್ಲ, ವೇಸ್ಟೇಜ್ ಇಲ್ಲದೆ ನಿಮಗೆ ನಾವು ಗೋಲ್ಡ್ನ ಕೊಡ್ತೀವಿ. ಇದು ನಮ್ಮ ಒಂದು gold Sri Star Gold ಕಂಪ್ನಿಯ ಒಂದು USP ಅಂತಲೇ ಹೇಳ್ಬೋದು ನಾನು, ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್.
ಎಸ್ ಸರ್, ಅವಾಗ್ಲಿಂದ ಹೆಸರು ಕೇಳ್ತಾನೆ ಇದ್ದಾರೆ Sri Star Gold Company ಅಂತ ಹೇಳ್ಬಿಟ್ಟು. ಯಾವ ತರಹದ ಒಂದು ಎಕ್ಸ್ಪೀರಿಯನ್ಸ್ ಸರ್, ತಮ್ಮ ಅನುಭವ ಏನು? ಈ ಕಂಪನಿ ಎಷ್ಟು ವರ್ಷ ಆಯ್ತು ಶುರು ಮಾಡಿ?
ಮೇಡಮ್, ಈ ಕಂಪ್ನಿ ಸುಮಾರು ಒಂದು 5 ವರ್ಷದಿಂದ ಶುರುವಾಗಿ, ಸರಿ ಸುಮಾರು 5 ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಓಕೆ,
ಸುಮಾರು ಒಂದು 15 ಕಡೆ ನಮ್ಮ ಬ್ರಾಂಚಸ್ ಇದೆ. ಮೇನ್ ಸಿಟೀಸಲ್ಲಿ ಹೈದರಾಬಾದ್, ಚೆನ್ನೈ, ಬ್ಯಾಂಗ್ಳೂರ್ ಅಂತ ಮೇನ್ ಸಿಟೀಸಲ್ಲಿ, ಮೆಟ್ರೋ ಸಿಟೀಸಲ್ಲಿದೆ. ಅಪಾರ್ಟ್ ಫ್ರಮ್ that 15 ಡಿಸ್ಟಿಕ್ಸಲ್ಲಿ ನಮ್ಮ ಒಂದು ಬ್ರಾಂಚಸ್ಗಳಿದೆ ಕರ್ನಾಟಕದಲ್ಲಿ.
ಇಲ್ಲಿ ಕರ್ನಾಟಕದಲ್ಲಿ. ಹ್ಮ್ ಹ್ಮ್
ಇನ್ನು coming expansion plan across South India, across India ಬರಬೇಕು ಅಂತ ನಮ್ಮ ಒಂದು ಪ್ಲ್ಯಾನ್ಸ್ ಇದೆ.
ಹ್ಮ್ ಹ್ಮ್
ಇವಾಗ ನೆಕ್ಸ್ಟು ಒಂದು ಫ್ರಾಂಚೈಸಿ ರೂಪದಲ್ಲೂ ಬರಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ.
ಓಕೆ,
ಸೊ ನೋಡೋಣ ಮುಂದಿನ ಕಾಲದಲ್ಲಿ ಯಾವ ಥರ ನಮಗೆ ಸಪೋರ್ಟ್ ಮಾಡ್ತಾರೆ ಜನಗಳು.
ಫ್ರಾಂಚೈಸೀಸ್ ಅಂದ್ರೆ ಯಾವ ತರ ಸರ್? ಈಗ ಯಾರಾದ್ರೂ ಇನ್ವೆಸ್ಟ್ಮೆಂಟ್ ಮಾಡೋರು ಇರ್ತಾರೆ ಅವರು.
ಹಾಂ, ಇವಾಗ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, 5 ಲಕ್ಷ ನಮ್ಮ ಹತ್ರ ಇದೆ, ನಾವೇನು ಮಾಡಬೇಕು? 5 ಲಕ್ಷದಿಂದ ಹಿಡಿದು 50 ಲಕ್ಷವರೆಗೂ ನಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ ಇದೆ.
ಓಕೆ
ಅವರಿಗೆ ನಾವು ಸರಿಯಾದಂಥ ರಿಟರ್ನ್ಸ್ ಕೊಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಆಲ್ಮೋಸ್ಟ್ ಅವರಿಗೆ 14%ನಿಂದ 28%ವರೆಗೂ ರಿಟರ್ನ್ಸ್ ಸಿಗುತ್ತೆ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ಬೇಕು. ನಿಮ್ಮ ಚಾನಲ್ ಮುಖಾಂತರ ಯಾರೇ ಫ್ರಾಂಚೈಸಿಗೆ ಬಂದ್ರೂ ನಮಗೆ we have a good good plans, investment plans ಅಂತ.
ಓಕೆ, ನಾವು ಮೇಲೆಗಡೆ ನೋಡಿದ್ವಿ, ಅಲ್ಲಿ ತುಂಬಾ ಜನ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತೆ ಕೆಳಗಡೆ ಬಂದ್ವಿ, ಇಲ್ಲೂ ಕೂಡ ಕಸ್ಟಮರ್ಸ್ ಬರ್ತಾನೆ ಇದ್ದಾರೆ gold ಸೇಲ್ ಮಾಡೋದಕ್ಕೆ. ಸೊ ನಿಮ್ಗೆ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಸರ್? ಅಂದ್ರೆ ಯಾವುದೋ ಒಂದು ಸಾಧನೆ ಮಾಡುವಂಥದ್ದು ತುಂಬಾ ಈಸಿ ಅಲ್ಲ, ಬಟ್ ಇಷ್ಟು ಬೇಗ ಇಷ್ಟು ಕಡಿಮೆ ಅವಧಿ ಅಂದ್ರೆ 5 ವರ್ಷ ಅಂದ್ರೆ ಅದು ದೊಡ್ಡದೇ ವರ್ಷ ಅಂತ ಏನು ಲೆಕ್ಕಕ್ಕೆ ತಗೊಳಕ್ಕಾಗಲ್ಲ. ಇನ್ನು ಸ್ಟಾರ್ಟಪ್ ಅನ್ನೋ ಥರನೇ ಇರುತ್ತೆ 5 ವರ್ಷ ಅಂದ್ರೆ. ಈ 5 ವರ್ಷದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿರೋದು ಎಷ್ಟು ಖುಷಿ ಕೊಟ್ಟಿದೆ?
ಮೇಡಮ್, ಆ್ಯಕ್ಚುಲಿ ಇದು ತುಂಬ ಖುಷಿನೇ, ಬಟ್ ನಮ್ದು ಒಬ್ಬನ ಕೈಯಲ್ಲಿ ಏನೂ ಆಗೋದಿಲ್ಲ. ನಮ್ಮೆಲ್ಲ ಎಂಪ್ಲಾಯೀಸಿಂದಾನೇ ನಮಗೆ ಈ ಶ್ರಮ, ಈ ಡೆಡಿಕೇಶನ್, ನಮ್ಮ ಎಂಪ್ಲಾಯೀಸ್ ಕಮಿಟ್ಮೆಂಟು, ಡೆಡಿಕೇಶನ್ ನಮ್ಮ ಎಂಪ್ಲಾಯೀಸಿಂದಾನೇ ನಾವೆಲ್ಲ ಬೆಳೆದಿರೋದು. ನಾವು ಒಬ್ಬನ ಕೈಯಲ್ಲಿ ಏನೂ ಮಾಡೋಕ್ಕಲ್ಲ. ಯಾವ ಸಂಸ್ಥೆ ಆಗಲಿ, ನಮ್ಮ ಸಂಸ್ಥೆ ಅಲ್ಲ, ಯಾವ ಸಂಸ್ಥೆ ಆದ್ರೂ ನಾವು ಒಬ್ಬನ ಕೈಯಲ್ಲಂತೂ ಬೆಳೆಯೋದಕ್ಕಾಗೋದಿಲ್ಲ. ಎಲ್ಲರೂ ಟೀಮ್ ವರ್ಕ್. ನಮ್ಮ ಎಂಪ್ಲಾಯೀಸ್ ಆಗಲಿ, ನಮ್ಮ ಕಾಲ್ ಸೆಂಟರ್ ಆಗಲಿ, ಎಲ್ಲ ವೆರಿಫಿಕೇಷನ್ ಡಿಪಾರ್ಟ್ಮೆಂಟ್ ಆಗಲಿ, ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ ಟೋಟಲ್ ನಮ್ಮದು 8 ಡಿಪಾರ್ಟ್ಮೆಂಟ್ ಇದೆ. 8 ಆಪರೇಷನ್ಸ್ ಡಿಪಾರ್ಟ್ಮೆಂಟ್ ಆಗಿರಲಿ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಈಕ್ವಲ್ ಆಗಿ ಡೆಡಿಕೇಶನ್ ಕಮಿಟ್ಮೆಂಟ್ ಕೊಟ್ಟಿರೋದ್ರಿಂದನೇ ನಾವು ಈ ಕಂಪ್ನಿ ಬೆಳೆಯೋದಕ್ಕೆ ಸಾಧ್ಯ ಆಗಿರೋದು.
ಎಸ್ ಸರ್, ಮೇಲ್ಗಡೆ ನೋಡಿದ್ವಿ, ಆಫೀಸಲ್ಲಿ ಎಂಟ್ರಿ ಆಗ್ತಿದ್ದ ತಕ್ಷಣ ಒಂದಷ್ಟು ಸರ್ಟಿಫಿಕೇಟ್ಸ್ ಇತ್ತು. ಅಷ್ಟೊಂದು ಸರ್ಟಿಫಿಕೇಟ್ ಗಳಿಸಿದ್ದೀರಾ ಸರ್, ಅದ್ರ ಬಗ್ಗೆ ತಿಳಿಸ್ಕೊಡಿ. ಆಮೇಲೆ ಕಮಿಷನರ್ ಬೇರೆ ತಮಗೆ ಸನ್ಮಾನ ಮಾಡಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಏನ್ ಸರ್ ಅದು ವಿಶೇಷತೆ?
ನಾನು ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂದರೆ, ನಮ್ಮ ಕಂಪ್ನಿ ಒಂದು ವೆರಿಫಿಕೇಷನ್ ಪ್ರಾಸೆಸಲ್ಲಿ ನಮ್ಮ ಕಂಪ್ನಿ ಒಂದು ಗೆದ್ದಿದೆ.
ಓಕೆ.
ಯಾವುದೇ ಗ್ರಾಹಕರು ಬರಲಿ, ನಾವು ಡೈರೆಕ್ಟಾಗಿ ಬಂದಿದ ತಕ್ಷಣ ಪರ್ಚೇಸ್ ಮಾಡೋದಿಲ್ಲ. ಅವ್ರ ಹತ್ರ ಪರ್ಚೇಸ್ ಬಿಲ್ ಇದ್ದರೆ ಮಾತ್ರ ನಾವು ಪರ್ಚೇಸ್ ಮಾಡ್ತೀವಿ. ಇಲ್ಲ ಅಂದರೆ ನಾವೇನು ಮಾಡ್ತೀವಿ, ಅವ್ರ ಮನೆಗೆ ಹೋಗಿ ವಿಚಾರಿಸಿ, ಅವ್ರ ಮನೇಲಿ ಏನೇ ಯಾರೇ ಮನೆಯವ್ರು ದೊಡ್ಡವ್ರು ಇರಲಿ, ಎಲ್ಲರ ಹತ್ರ ಒಪ್ಪಿಗೆ ತಗೊಂಡು ಸಿಗ್ನೇಚರ್ ತಗೊಂಡು ಒಂದು ವೆರಿಫಿಕೇಷನ್ ಪ್ರಾಸೆಸ್ ಅಂತ ಮಾಡಿ ನಾವು ಇಷ್ಟು ವರ್ಷದಿಂದ ನಡ್ಸ್ಕೊಂಬಂದಿದ್ದೀವಿ. ಆ ಕಾರಣದಿಂದ ಮತ್ತೆ ನಾವು ಯಾವುದೇ ಗ್ರಾಹಕರು ಇಲ್ಲಿ ಪರ್ಚೇಸ್ ಬಿಲ್ ಇಲ್ಲದೆ ಅನುಮಾನಾಸ್ಪದವಾಗಿ ಬಂದಿರೋರನ್ನ ನಾವು ಪೊಲೀಸಿಗೆ ಇನ್ಫಾರ್ಮ್ ಮಾಡಿ ಹಿಡಿದುಕೊಟ್ಟಿರೋ ಕಾರಣದಿಂದ ಕಮಿಷನರ್, ಸ್ವತಃ ಕಮಿಷನರ್ ಅವರೇ ನಮಗೆ ಒಂದು ಪ್ರಶಂಸೆ ಲೆಟರ್ ಕೊಟ್ಟಿದ್ದಾರೆ. ನೀವು ಆಲ್ರೆಡಿ ಮೇಲ್ಗಡೆ ನೋಡಿದ್ದೀರಾ ಅದನ್ನು. ಸೊ ಈ ಕಾರಣಕ್ಕೆ ನಮ್ಮ ಕಂಪ್ನಿ ಒಂದು ಬೆಸ್ಟ್ gold ಬೈಯಿಂಗ್ ಕಂಪ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವೆಲ್ಲರೂ ಬೇರೆ ಕಡೆ ಎಲ್ಲ ವಿಚಾರಿಸ್ಕೊಂಡೇ ಬಂದಿರ್ತೀವಿ ಸರ್. ಆದ್ರೆ ಜನರಲ್ ಆಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳೋದಾದ್ರೆ, ಒಬ್ಬ ಮನುಷ್ಯ ತನ್ನ ಚಿನ್ನನ ಮಾರ್ಬೇಕಾದ್ರೆ ಯಾವೆಲ್ಲ ವಿಷಯನ ತಲೆಯಲ್ಲಿ ಇಟ್ಕೊಂಡು ಬರ್ಬೇಕು?
ಜನ gold ಮಾರಬೇಕಾದ್ರೆ ನಾನು ಗೋಲ್ಡು ಅಪರಂಜಿ ಚಿನ್ನ 24 ಕ್ಯಾರೆಟ್ ಅಂತ ಅಂದ್ಕೊಂಡೇ ಬರ್ತಾರೆ. ಆ್ಯಕ್ಚುಲಿ ಅವ್ರ ಗೋಲ್ಡು ಅವರು 22 ಕ್ಯಾರೆಟ್ ಆರ್ನಮೆಂಟ್ಸ್ ಯಾವತ್ತಿದ್ದು 22 ಕ್ಯಾರೆಟಲ್ಲೇ ಮಾಡೋಕ್ಕಾಗತ್ತೆ. 24 carat only coins and biscuits ಮಾತ್ರ. 22 ಕ್ಯಾರೆಟಲ್ಲಿ ಮಾತ್ರ ನಿಮಗೆ ಆರ್ನಮೆಂಟ್ಸ್ 91.6 ಮಾತ್ರ ಚಿನ್ನ ಪ್ಯೂರಿಟಿ ಇರುತ್ತೆ. ಮಿಕ್ಕಿದ್ದು ಬೇರೆ ಬೇರೆ ಮೆಟಲ್ಸ್ ಮಿಕ್ಸ್ ಆಗಿರುತ್ತೆ. 8.4% ಅದರ್ ಮೆಟಲ್ಸ್ ಮಿಕ್ಸ್ ಆಗುತ್ತೆ, ಲೈಕ್ ಜಿಂಕ್, ಕಾಪರ್ ಮತ್ತು ಸಿಲ್ವರ್, ಇಂಥ ಬೇರೆ ಮೆಟಲ್ಸ್ನ ಮಿಕ್ಸ್ ಮಾಡೇ ಒಂದು ಆರ್ನಮೆಂಟ್ ಅಂತ ಮಾಡೋದಕ್ಕಾಗೋದು. ಸೊ ಜನ ಮಾರಕ್ಕಂತ ಬಂದಾಗ ಅವರು ಪರ್ಚೇಸ್ ಬಿಲ್ ಒಂದು ತೊಗೊಂಬರ್ಬೇಕು. ಪ್ಲಸ್ ಆ ಪರ್ಚೇಸ್ ಬಿಲ್ಲಲ್ಲೆಲ್ಲ ಮೆನ್ಷನ್ ಆಗಿರುತ್ತೆ 22 ಕ್ಯಾರೆಟಾ, 18 ಕ್ಯಾರೆಟಾ, 19 ಕ್ಯಾರೆಟಾ, 20 ಕ್ಯಾರೆಟಾ ಅಂತ. ಮತ್ತೆ ಜನ ಖರೀದಿ ಮಾಡಬೇಕಾದ್ರೆ ಇವತ್ತು HUID code ಅಂತ ಒಂದು ಬಂದಿದೆ, ಹಾಲ್ಮಾರ್ಕ್ ಯುನೀಕ್ ಐಡೆಂಟಿಫಿಕೇಷನ್ ಕೋಡ್. ಆ ಕೋಡ್ನ ನೋಡಿಕೊಂಡು ಅವ್ರನ್ನ ಪರ್ಚೇಸ್ ಮಾಡಬೇಕು ಅಂತ ನಾನು ನಿಮ್ಮ ಚಾನಲ್ ಮುಖಾಂತರ ಜನಗಳಿಗೆ ಹೇಳ್ತಾ ಇದ್ದೀನಿ.
ವಿಡಿಯೋ ನೋಡ್ತಿರೋರಿಗೆಲ್ಲ ಒಂದು ಡೌಟ್ ಬರುತ್ತೆ ಸರ್, ಯಾಕೆ ನಾವು Sri Star Gold ಕಂಪ್ನಿಗೆ ಹೋಗಿ ನಮ್ಮ ಗೋಲ್ಡನ್ನು ಸೇಲ್ ಮಾಡಬೇಕು ಅಂತ, ಇದಕ್ಕೆ ತಾವೇನು ಹೇಳ್ತೀರಾ?
ಮೇಡಮ್, ನಮ್ಮ ಕಂಪ್ನೀಲಿ gold ಸೇಲ್ ಏನಕ್ಕೆ ಮಾಡಬೇಕು ಅಂದರೆ, ನಾವೊಂದು gold ಕಾರ್ಡ್ ರಿಟರ್ನ್ಸ್ ಅಂತ ಒಂದು ಕೊಡ್ತೀವಿ. ಆ gold ಕಾರ್ಡ್ ರಿಟರ್ನ್ಸ್ ಅದು 5 ವರ್ಷ ಟೈಮ್ ಇರುತ್ತೆ.
ಓಕೆ.
ಅವ್ರಿಗೆ ಯಾವತ್ತಾದರೂ ಬರ್ಬೋದು.
ಹ್ಮ್
ನಮಗೆ ಮಾರಿದ ಮೇಲೆ ಅಷ್ಟು ತೂಕದಷ್ಟು ಅವರು ಯಾವತ್ತಾದರೂ ಬಂದು 5 ವರ್ಷ ಟೈಮಲ್ಲಿ ಮೇಕಿಂಗ್ ಚಾರ್ಜಸ್ ಇರಲ್ಲ, ವೇಸ್ಟೇಜ್ ಚಾರ್ಜಸ್ ಇರಲ್ಲ.
ಹ್ಮ್
ಅವರು ಇವತ್ತಿನ ಏನು gold ರೇಟ್ ಇರುತ್ತೋ ಆ gold ರೇಟ್ ಕೊಟ್ಟರೆ ಅವ್ರಿಗೆ gold ಸಿಗುತ್ತೆ. ಹಾಲ್ಮಾರ್ಕ್ ಗೋಲ್ಡೇ ಅವ್ರಿಗೆ ಸಿಗುತ್ತೆ.
ಓಕೆ, ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ, ವೇಸ್ಟೇಜ್ ಇರೋದಿಲ್ಲ.
ಚಾರ್ಜಸ್ ಇರೋದಿಲ್ಲ, ವೇಸ್ಟೇಜ್ ಇರಲ್ಲ, ಮೇಕಿಂಗ್ ಚಾರ್ಜಸ್ ಇರಲ್ಲ.
ಹ್ಮ್ ಹ್ಮ್.
ಓಕೆನಾ? ಅವತ್ತೇನು ರೇಟ್ ಇರುತ್ತೋ ಆ gold ರೇಟ್ ಕೊಟ್ಟು ಅವರು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು.
ಎಸ್, ನೀವು ಚಿನ್ನನ ಮಾರ್ಬೇಕಾದ್ರೆ ಭಾವನೆನೇ ಇರೋದಿಲ್ಲ ಅನ್ಸುತ್ತೆ, ಅಂದ್ರೆ ನಾನು ಚಿನ್ನ ಮಾರ್ತಾ ಇದ್ದೀನಿ ಅಂತ.
ಇದು ನಮ್ಮ ಯೂನಿಕ್ ಮಾರ್ತಾ ಇದ್ದೀನಿ ಅಂತ. ಎರಡನೇದು, ಅಡ ಇಡೋಕ್ಕೆ ಹೋಗಬೇಡಿ. ಅಡ ಇಟ್ಟು ಬಡ್ಡಿ ಕಟ್ಟೋ ನೆಪದಲ್ಲಿ ಅದೇ ಬಡ್ಡಿ ದುಡ್ಡನ್ನ ನೀವು ಚಿಟ್ ಮುಖಾಂತರ, ಸ್ಕೀಮ್ ಮುಖಾಂತರ ನೀವು ಬಡ್ಡಿ ಕಟ್ತಾ ಇದ್ದೀನಿ ಅಂದ್ಕೊಂಡೆ ಚಿಟ್ ಕಟ್ಟಿ 2,000 3,000 ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನ ನೀವು ಚೀಟಿ ಮುಖಾಂತರ ನಮ್ಮ ಹತ್ರನೇ ಕಟ್ಟಿ 11 ತಿಂಗಳು ಕಟ್ಟಿ 12ನೇ ತಿಂಗಳು ನಿಮಗೆ ನಾವೇ ಒಂದು ತಿಂಗಳದು ಸೇರಿಸಿ ನಿಮಗೆ ಮೇಕಿಂಗ್ ಚಾರ್ಜಸ್ ವೇಸ್ಟೇಜ್ ಇಲ್ಲದೆ ಎಷ್ಟು gold ಬೇಕಾದರೂ ನಿಮಗೆ ನಾವು ಕೊಡಬಹುದು. ಇದು ನಮ್ಮ
ಕಂಪ್ನಿಯ ವಿಶೇಷತೆ.
ವೈಶಿಷ್ಟ್ಯತೆ, ವಿಶೇಷತೆ.
ಖಂಡಿತ ಸರ್. ಈಗ ಕಂಪ್ಲೀಟ್ ಆಗಿ ಇನ್ಫಾರ್ಮೇಷನನ್ನು ತಿಳಿಸ್ಕೊಟ್ರು. ಈ ಶ್ರೀ ಸ್ಟಾರ್ gold ಕಂಪ್ನಿನಲ್ಲಿ ಏನೆಲ್ಲ ವಿಶೇಷವಾಗಿ ಜನಗಳಿಗೋಸ್ಕರ ಇರುವಂಥ ಲಾಭಗಳೇನು ಅಂತ ಹೇಳಿ. ಖಂಡಿತ ತಾವು ಕೂಡ ಸಾಕಷ್ಟು ಕಡೆ ಹೋಗಿ ವಿಚಾರಿಸಿ, ಒಂದು ಕಡೆ ಎಲ್ಲ 10 ಕಡೆ ವಿಚಾರ ಮಾಡಿ, ಕೊನೆಗೂ ನಿಮಗೆ Sri Star Gold Company is the best company for ಅವ್ರು ಏನು ಗೋಲ್ಡನ್ನು ನಿಮ್ಮದು ತೆಗೆದುಕೊಳ್ತಾರೆ, ಅದಕ್ಕೆ ನಿಮಗೆ ಖಂಡಿತ ಯಾವುದೇ ರೀತಿಯಾದಂಥ ನಷ್ಟ ಇಲ್ಲದೆ ನಿಮ್ಮ ಚಿನ್ನಕ್ಕೆ ತಕ್ಕದಾದಂಥ ಬೆಲೆಯನ್ನು ಕೊಡ್ತಾರೆ. ಯಾಕೆ ನೀವು ಅಡ ಇಡಬೇಡಿ ಅಂತ ಇಷ್ಟು ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀರಾ? ಮಾರಬೇಡಿ ಅಂತ ಯಾಕೆ ಹೇಳ್ತಿದ್ದೀರಾ?
ಮೇಡಮ್, ನಾನು ಆಗಲೇ ಹೇಳ್ದಾಗೆ ಇದು ಯಾಕೆ ಅಡ ಇಡಬಾರ್ದು ಅಂದರೆ ನಿಮ್ಮ ಗೋಲ್ಡಿಗೆ ನೀವೇ ಬಡ್ಡಿ ಕಟ್ತಾ ಇರ್ತೀರ, ನಿಮ್ಮ ದುಡ್ಡಿಗೆ ನೀವೇ ಬಡ್ಡಿ ಕಟ್ತಾ ಇರ್ತೀರ.
ಹಾಂ,
ಅದಕ್ಕೋಸ್ಕರ ಅಡ ಇಡಬೇಡಿ.
ಓಕೆ.
ಒಂದು ಬಡ್ಡಿ ಕಟ್ಟೋ ಬದಲು ನೀವು ಚೀಟಿ ಹಾಕಿ ಆ ದುಡ್ಡನ್ನ ಬೇರೆ ಕಡೆ ಹಾಕಿ.
ಹ್ಞೂ
ಬಡ್ಡಿ ಕಟ್ಟೋದು ಯಾರಿಗೆ ಬಡ್ಡಿ ಕಟ್ತಾ ಇದ್ದೀರಾ? It is unnecessary.
ಹ್ಞೂ ಹ್ಞೂ Okay.
ನಿಮ್ಮ ದುಡ್ಡನ್ನ ನೀವು ಪೋಹ ಮಾಡ್ತಾ ಇದ್ದೀರ, ನಿಮ್ಮ ದುಡ್ಡನ್ನ ನೀವು ಇದು ಮಾಡ್ತಾ ಇದ್ದೀರ, ಆ ದುಡ್ಡನ್ನ ನೀವು ಸೇವ್ ಮಾಡಬೇಕು.
ಹಾಂ ಹಾಂ ಓಕೆ. ಫಾರ್ ಎಕ್ಸಾಂಪಲ್, ಈಗ 10 ಲಕ್ಷ ತಗೊಂಡಿದ್ದೀವಿ gold ಇಟ್ಟು ಅಂತ ಆದರೆ 10 ಲಕ್ಷಕ್ಕೆ 10,000 ನಾವು ಬಡ್ಡಿ ಕಟ್ತಾ ಇರ್ತೀವಿ.
ಬಡ್ಡಿ ಕಟ್ಟಲೇಬೇಕು. ಹಾಂ, ಆ gold ತೊಗೋಬೋದಲ್ವಾ?
ಓಕೆ, ಅದರಲ್ಲಿ ನಾವು ಗೋಲ್ಡೇ ತಗೋಬೋದಲ್ಲ?
2 ಗ್ರಾಮ್ gold ಬರುತ್ತಲ್ಲ ಎವ್ರಿ ಮಂತು. 10,000 ರೂಪಾಯಿ ಬಡ್ಡಿ ಕಟ್ಟೋ ಬದಲು 10 ಗ್ರಾಮ್ಗೆ 10,000 ರೂಪಾಯಿ 2 ಗ್ರಾಮ್ gold ಬರುತ್ತೆ ಇವತ್ತು ನಿಮಗೆ.
ಹ್ಞೂ ಓಕೆ.
ಅದನ್ನು ಸೇವ್ ಮಾಡ್ಕೋಬೋದು. 1.75 ಗ್ರಾಮ್ ಅಂತೂ ಕನ್ಫರ್ಮ್ ಬರುತ್ತೆ ನಿಮಗೆ.
ಹಾಂ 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 ಹಾಂ, ಆ ಥರ.
ಸೊ ಅದಕ್ಕೋಸ್ಕರ ನಾನು ಬಡ್ಡಿ ಕಟ್ಟೋದು ಬೇಡ, ಅಡ ಇಡೋದು ಬೇಡ ಅಂತ ಇಷ್ಟು ಸ್ಟ್ರಾಂಗ್ ಗಟ್ ಫೀಲಿಂಗ್ ಆಗಿ ಹೇಳ್ತಾ ಇರೋದು ಆ ಒಂದು ಕಾರಣಕ್ಕೋಸ್ಕರ.
ಓಕೆ, ಈಗ ಆಲ್ರೆಡಿ ಅಡ ಇಟ್ಬಿಟ್ಟಿರ್ತಾರೆ, ಅವರಿಗೆ ಬಿಡಿಸೋದಕ್ಕೂ ದುಡ್ಡು ವಂಚಿಕೆ ಆಗ್ತಿರೋದಿಲ್ಲ, ಈ ಕಡೆ ಬಡ್ಡಿ ಕಟ್ಟಕ್ಕೂ ಆಗ್ತಾ ಇರೋದಿಲ್ಲ. ಅಂಥ ಟೈಮಲ್ಲಿ ಶ್ರೀ ಸ್ಟಾರ್ ಹೇಗೆ ಹೆಲ್ಪ್ ಮಾಡ್ತಾರೆ?
ಶ್ರೀ ಸ್ಟಾರ್ gold ಕಂಪ್ನಿಯವರೇ ಅದಕ್ಕೆ ದುಡ್ಡು ಕೊಡ್ತೀವಿ. ಆ ಫಿನಾನ್ಸ್ ಕಂಪ್ನಿ, ಯಾವುದೇ ಫಿನಾನ್ಸ್ ಕಂಪ್ನಿ ಇದ್ರು, NBFCs ಇದ್ರು, ನಾವೇ ದುಡ್ಡು ಕೊಟ್ಟು ಬಿಡಿಸಿ ಇವತ್ತಿನ ಪ್ಯೂರಿಟಿ ಚೆಕ್ ಮಾಡಿ ಇವತ್ತಿನ ಆನ್ಲೈನ್ ಪ್ರೈಸಲ್ಲಿ ನಾವು ತೊಗೊತೀವಿ.
ಓಕೆ.
ಇದು ನಮ್ಮ ಒಂದು service. We release your pledged gold, sell your gold at online price.
S, Sri Star Gold ಕಂಪನಿನಲ್ಲಿ ಯಾವ ತರಹದ ವಿಶೇಷವಾದಂಥ ಕೊಡುಗೆಗಳಿದೆ, ನೀವಿಲ್ಲಿ ಬಂದು ಗೋಲ್ಡನ್ನು ಮಾರೋದ್ರಿಂದ ಯಾವ ಥರ ಲಾಭ ಪಡ್ಕೊಳ್ಬೋದು, gold ಮಾರೋಕೆ ಬರ್ಬೇಕಾದ್ರೆ ಏನೆಲ್ಲ ತಲೆಯಲ್ಲಿ ಇಟ್ಕೊಂಡ್ಬರ್ಬೇಕು, ಇನ್ನು ಚಿನ್ನನ ಬಾಡಿಗೆಗೆ ಇಲ್ಲಿ ತೆಗೆದುಕೊಳ್ಬೋದು, ಎಲ್ಲ ವಿಷಯಗಳನ್ನು ತುಂಬ ಟ್ರಾನ್ಸ್ಪರೆಂಟಾಗಿ ಹೇಳಿದ್ದಾರೆ. ಏನಿಲ್ಲಿ ನಡೆಯುತ್ತೆ ಅದನ್ನೇ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇನ್ನು ಮುಂದೆ ಸೆಲೆಕ್ಷನ್ ನಿಮ್ಮ ಚಾಯ್ಸ್ ಆಗಿರುತ್ತೆ. ಸರ್, ಇಷ್ಟು ಇಂಪಾರ್ಟೆಂಟ್ ಮಾಹಿತಿ ತಿಳಿಸ್ಕೊಟ್ರಿ. ಎಸ್ಪೆಷಲಿ ಈ ಒಂದು gold ಬಿಸ್ನೆಸ್ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಚಿಕ್ಕ ಜನರಿಂದ ಹಿಡಿದು ದೊಡ್ಡೋರ್ ತನಕನೂ ನಡೀತಾನೆ ಇರುತ್ತೆ. ಅದ್ರ ಮಧ್ಯೆ ಸಾಕಷ್ಟು ಜನ ಕನ್ಫ್ಯೂಷನ್ಸ್ ಅಲ್ಲಿದ್ರು, ಅದನ್ನ ಕ್ಲಿಯರ್ ಮಾಡಿದ್ರಿ. Thank you sir, thank you so much.
Thank you madam, thank you so much.
Thank you.
ನಾನು ಏನು ಹೇಳಬೇಕು ಅಂತ ಇದ್ದೀನಿ ಅಂದರೆ, it's not a promotional video, ಇದು ಇನ್ಫಾರ್ಮೇಷನ್ ವೀಡಿಯೋ. ಎಲ್ಲ ಜನಕ್ಕೂ ತಲುಪಿಸೋ ಥರ ಮಾಡಿ, ಶೇರ್ಸ್ ಮಾಡಿ, ಯಾರೇ ಸಿಕ್ಕಿದ್ರು ಅವರು ಶೇರ್ ಮಾಡಲಿ. ಯಾಕಂದರೆ ಈ ಇನ್ಫಾರ್ಮೇಷನಿಂದ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಇವತ್ತಿನ ಚಿನ್ನ ಅನ್ನೋದ್ರಿಂದ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಏನು ಚಿನ್ನ, ಯಾವ ಚಿನ್ನ, ಏನು ಕ್ಯಾರೆಟು ಅಂತ. ಈ ವಿಡಿಯೋ ನೋಡಿದವ್ರಿಗೆ ಅಟ್ಲೀಸ್ಟ್ ತುಂಬ ಎಲ್ಲ ನಾಲೆಜು ಸಿಗಲ್ಲ, ಅಟ್ಲೀಸ್ಟ್ ಒಂದು 10-15% ನಾಲೆಜ್ ಅವ್ರಿಗೂ ಸಿಗುತ್ತೆ. ದಯವಿಟ್ಟು ಆ ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ channel. Thank you so much.
Yes, thank you sir, thank you so much.
ಸರ್ ಹೇಳ್ದಂಗೆ ತುಂಬ ಜನಕ್ಕೆ ನೀಡಿರುತ್ತೆ ಈ ಒಂದು ವಿಡಿಯೋ. ಗೋಲ್ಡನ್ನು ಸೇಲ್ ಮಾಡಬೇಕಾದ್ರೆ, ಗೋಲ್ಡನ್ನು ಅಡ ಇಡಬೇಕಾದ್ರೆ ಅವರು ಒಂದಷ್ಟು ತೊಂದರೆಗಳಲ್ಲಿ ಸಿಕ್ಕಾಕೊಂಡಿರ್ತಾರೆ, ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಹತ್ತಿರದವ್ರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಅವರಿಗೆ ಒಂದಷ್ಟು ಸಹಕಾರವನ್ನು ನೀಡಬಹುದು. Thank you so much.
Namma Kannada Facebook ಪೇಜ್ನ like ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.